ಶಿಲ್ಪಿಗಳು ಅಂತ ಕರೀತಾ ಇದ್ದೇವೆ. ಬಹುಶಃ ಇಡೀ ಬ್ರಹ್ಮಾಂಡದಲ್ಲಿ ಒಂದು ಕಲ್ಲಿಗೆ ಜೀವ ಕೊಟ್ಟಿರ್ತಕ್ಕಂಥವ್ರು, ಒಂದು ಕಟ್ಟಿಗೆಯನ್ನ ತೆಗೆದುಕೊಂಡು ಮೂರ್ತಿಯನ್ನ ಮಾಡಿ ದೇವಾನು ದೇವತೆಗಳನ್ನೇ ಸೃಷ್ಟಿಸ್ತಕ್ಕಂತಹ ಶಕ್ತಿ ಬಹುಶಃ ಯಾರಿಗಾದ್ರೂ ಇದ್ರೆ ಅದು ವಿಶ್ವಕರ್ಮ ಸಮಾಜಕ್ಕೆ ಇದೆ ಅಂತಕ್ಕಂಥ ಮಾತನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ನೋಡಿ, ಇವತ್ತು ಇತಿಹಾಸದ ಪುಟಗಳಲ್ಲಿ ನೂರಾರು ದೇವಾಲಯಗಳು, ಪ್ರಾಚೀನ ದೇವಾಲಯಗಳನ್ನು ತೆಗೆದುಕೊಂಡ್ರೆ ಆ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ಯಾರಿಗಿದೆ ಅಂತ ಕೇಳಿದ್ರೆ ಈ ವಿಶ್ವಕರ್ಮ ಸಮಾಜಕ್ಕಿದೆ ಅಂತಕ್ಕಂಥದ್ದನ್ನ ನಾವು ಯಾರು ಕೂಡ ಅಲ್ಲಗಳೆಯುವ ಹಾಗಿಲ್ಲ. ವಿಶ್ವಕರ್ಮ ಸಮಾಜ ಪ್ರತಿಯೊಂದು ಹಂತ ಹಂತದಲ್ಲಿಯೂ ಕೂಡ ನಮಗೆ ಅವಶ್ಯಕತೆ ಇದೆ. ನಾವು ಭಾರತದ ಬೆನ್ನೆಲುಬು ಅಂತ ಹೇಳಿ ರೈತನನ್ನ ಕರಿತೀವಿ. ಬಹುಶಃ ರೈತನ ಕಾರ್ಯಚಟುವಟಿಕೆಗಳಿಗೆ ದಿನನಿತ್ಯವೂ ಕೂಡ ಉಪಕರಣಗಳನ್ನ ತಯಾರಿಸಿಕೊಡ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ವಿಶ್ವಕರ್ಮ ಸಮಾಜ, ವಿಶ್ವಕರ್ಮ ಸಮಾಜ ಅಂತಕ್ಕಂಥದ್ದನ್ನ ನಾವು ಯಾರು ಕೂಡ ಮರೆಯುವ ಹಾಗಿಲ್ಲ. ಬಹುಶಃ ಇಡೀ ರಾಜ್ಯದಲ್ಲಿ ಅತ್ಯಂತ ಚಿಕ್ಕ ಸಮುದಾಯವಾದರೂ ಕೂಡ ಇಡೀ ಊರಿಗೆ ಬೇಕಾಗಿರ್ತಕ್ಕಂತಹ ಸಮಾಜ ಅಂತ ಕೇಳಿದ್ರೆ ಅದು ವಿಶ್ವಕರ್ಮ ಸಮಾಜ. ಎಲ್ಲಾ ಸಮಾಜವನ್ನ ಪ್ರೀತಿ ಭಾವದಿಂದ, ಗೌರವ ಭಾವದಿಂದ ಕಂಡಿರ್ತಕ್ಕಂತಹ ಸಮಾಜ ಅದು ವಿಶ್ವಕರ್ಮ ಸಮಾಜ. ಬಹುಶಃ ಈ ವಿಶ್ವಕರ್ಮರ ಬಗ್ಗೆ ನಾವು ಹೇಳಬೇಕು ಅಂತ ಕೇಳಿದ್ರೆ ವಿಶ್ವಕರ್ಮರಿಗೆ ಐದು ಜನ ಮಕ್ಕಳಿದ್ರು ಅಂತ ಹೇಳಿ ನಮ್ಗೆ ಉಲ್ಲೇಖದಲ್ಲಿ ಸಿಗ್ತದೆ. ಐದು ಜನ ಮಕ್ಕಳು. ಅವರು ಒಂದೊಂದು ವೃತ್ತಿಯನ್ನ ಆ ಐದು ಜನರು ಕೂಡ ಮಾಡಿಕೊಂಡು ಬರ್ತಾ ಇದ್ದಾರೆ. ಕಬ್ಬಿಣದ ಕೆಲಸ ಇರ್ಬೋದು, ಕಟ್ಟಿಗೆಯ ಕೆಲಸ ಇರ್ಬೋದು, ತಾಮ್ರ ಮತ್ತು ಹಿತ್ತಾಳೆಯ ಏನು ಆ ಕೆಲಸವನ್ನು ಕೂಡ ಮಾಡ್ತಾ ಬಂದಿದ್ದಾರೆ. ಅಂದ್ರೆ ಐದು ವೃತ್ತಿಯನ್ನ ಮಾಡ್ತಕ್ಕಂತಹ ಒಂದು ಪ್ರಮುಖ ಪಾತ್ರ ಈ ವಿಶ್ವಕರ್ಮ ಸಮಾಜ ಮಾಡಿದೆ ಅಂತಕ್ಕಂಥದ್ದನ್ನ ನಾವ್ಯಾರು ಕೂಡ ಮರೆಯುವ ಹಾಗಿಲ್ಲ. ನಾನು ವಿಶ್ವಕರ್ಮ ಸಮಾಜವನ್ನ ಯಾಕೆ ಅತ್ಯಂತ ಪ್ರೀತಿ ಭಾವದಿಂದ ಇವತ್ತು ಮಾತನಾಡ್ತಾ ಇದ್ದೇನೆ ಅಂತ ಕೇಳಿದ್ರೆ ಒಂದು ನನಗೆ ಬಹಳ ಹೆಮ್ಮೆ ಆಗ್ತದೆ. ಏನು ಅಂತ ಕೇಳಿದ್ರೆ, ಐತಿಹಾಸಿಕ ಪ್ರಾಚೀನ ದೇವಾಲಯಗಳನ್ನು ನಿರ್ಮಾಣ ಮಾಡುವಲ್ಲಿ ಈ ಜಕಣಾಚಾರಿ ಮತ್ತು ಡಕಣಾಚಾರ್ಯರು ಅಂತಕ್ಕಂಥವ್ರು ಬರ್ತಾ ಹೋಗ್ತಾರೆ. ಬಹುಶಃ ಇವತ್ತು ಹೊಯ್ಸಳ ಸಾಮ್ರಾಜ್ಯದೊಳಗ ಬಹುದೊಡ್ಡ ದೇವಾಲಯಗಳನ್ನು ನಿರ್ಮಾಣ ಮಾಡುವಲ್ಲಿ ಇವರ ಪಾತ್ರ ಬಹಳ ದೊಡ್ಡದಿದೆ. ಆದ್ರೆ ಎಲ್ಲಿಯೂ ಕೂಡ ನಾವೇ ರಚಿಸಿದ್ದೇವೆ ಅಂತ ಹೇಳಿ ಅಂಕಿತವನ್ನು ಅವರು ಹಾಕಲಿಲ್ಲ. ಅದು ವಿಶ್ವಕರ್ಮ ಸಮಾಜದ ಬಹುದೊಡ್ಡ ಹೃದಯ ವೈಶಾಲ್ಯದ ಗುಣ ಅಂತ ನಾನು ಭಾವಿಸಿಕೊಳ್ತೇನೆ. ಯಾಕಂತ ಕೇಳಿದ್ರೆ ಪ್ರಸ್ತುತ ದಿನಮಾನಗಳಲ್ಲಿ ಒಂದ್ ಏನಾದ್ರೂ ಕಟ್ಟಿದ್ರೆ, ಒಂದ್ ಏನಾದ್ರೂ ಸಾಹಿತ್ಯ ರಚನೆ ಮಾಡಿದ್ರೆ ಅದಕ್ಕೆ ನಾವು ಅಂಕಿತ ನಾಮವನ್ನು ಹಾಕಿ ಇವತ್ತು ಬರೀತಾ ಇದ್ದೇವೆ. ಅಂದ್ರೆ ನನ್ನ ಹೆಸರು ಬಹಳಷ್ಟು ದಿನಗಳ ಕಾಲ ಈ ಸಮಾಜದಲ್ಲಿ ಇರಬೇಕು ಅಂತ ಹೇಳಿ. ಆದ್ರೆ ಈ ಡಕಣಾಚಾರಿ ಮತ್ತು ಜಕಣಾಚಾರ್ಯರು ಎಲ್ಲಿಯೂ ಕೂಡ ಈ ಗುಡಿಯನ್ನು ನಾವೇ ಕಟ್ಟಿವಿ ಅಂತ ಯಾಕೆ ಬರೀಲಿಲ್ಲ ಅಂದ್ರೆ, ನಾವು ಮಾಡಿರ್ತಕ್ಕಂಥ ಕೆಲಸಗಳಿಂದ ಈ ಸಮಾಜ, ಈ ಜಗತ್ತು ನಮ್ಮನ್ನು ಎಂದೆಂದಿಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನೇ ಅವರು ಅರಿತುಕೊಂಡಿದ್ರು. ಆ ಕಾರಣಕ್ಕಾಗಿ ಅವರು ಯಾವುದೇ ರೀತಿಯ ಗುಡಿ ಗುಂಡಾರಗಳಿಗೆ, ದೇವಾಲಯಗಳಿಗೆ ತಮ್ಮ ಹೆಸರನ್ನ ನಾಮಕರಣ ಮಾಡಲಿಲ್ಲ ಅಂತಕ್ಕಂಥದ್ದನ್ನ ನಾವಿವತ್ತು ಅರ್ಥೈಸಿಕೊಳ್ಬೇಕಾಗ್ತದೆ. ಅಂತಹ ವಿಶ್ವಕರ್ಮರ ಬಗ್ಗೆ ನಾವು ಒಂದಲ್ಲ ಎರಡಲ್ಲ.
ನೂರಾರು ಉದಾಹರಣೆಗಳನ್ನು ರಾಮಾಯಣ ಮತ್ತು ಮಹಾಭಾರತ ಕಾಲದಲ್ಲಿ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದದಲ್ಲಿಯೂ ಕೂಡ ವಿಶ್ವಕರ್ಮರ ಉಲ್ಲೇಖ ಬರುತ್ತದೆ. ರಾಮಾಯಣದಲ್ಲಿ ಬರುವ ಪುಷ್ಪಕ ವಿಮಾನ, ಇಂದ್ರನ ವಜ್ರಾಯುಧ, ಅಷ್ಟೇ ಅಲ್ಲ, ಶ್ರೀಕೃಷ್ಣ ಪರಮಾತ್ಮನ ಕೈಯಲ್ಲಿರುವ ಸುದರ್ಶನ ಚಕ್ರವನ್ನು ಕೂಡ ಯಾರಾದರೂ ನಿರ್ಮಾಣ ಮಾಡಿದ್ರೆ ಈ ವಿಶ್ವಕರ್ಮರು ಅಂತಕ್ಕಂಥ ಮಾತನ್ನು ನಾವು ಯಾರು ಕೂಡ ಮರೆಯುವ ಹಾಗಿಲ್ಲ. ಇಂದ್ರಪ್ರಸ್ಥ, ದ್ವಾರಕ ಮುಂತಾದ ಮಹಾನಗರಗಳನ್ನು ಕೂಡ ನಿರ್ಮಾಣ ಮಾಡತಕ್ಕಂತಹ ಪಾತ್ರ ಈ ವಿಶ್ವಕರ್ಮರು ಮಾಡಿದ್ದಾರೆ. ಆ ಕಾರಣಕ್ಕಾಗಿ ವಿಶ್ವಕರ್ಮ ಸಮಾಜದ ಒಂದು ಕೊಡುಗೆ ಈ ಸಮಾಜದ ಮೇಲೆ ಬಹುದೊಡ್ಡ ಕೊಡುಗೆ ಇದೆ ಅಂತಕ್ಕಂಥದ್ದನ್ನ ನಾವ್ಯಾರು ಕೂಡ ಮರೆಯದೆ, ವಿಶ್ವಕರ್ಮರು ಮಾಡಿರ್ತಕ್ಕಂತಹ ಸಾಧನೆಗಳನ್ನು, ಅವರು ಬಿಟ್ಟು ಹೋಗಿರ್ತಕ್ಕಂಥ ಆದರ್ಶಗಳನ್ನು ಇವತ್ತು ನಾವು ಇವತ್ತು ಜಯಂತಿಯನ್ನು ಮಾಡ್ತಾ ಇದ್ದೇವಲ್ಲ, ಬಹಳ ಮುಖ್ಯವಾಗಿ ಅದರ ಉದ್ದೇಶ ಇಷ್ಟೇ, ನಾವೆಲ್ಲರೂ ಕೂಡ ಅರ್ಥೈಸ್ಕೊಳ್ಬೇಕು. ವಿಶ್ವಕರ್ಮರು ಈ ಸಮಾಜಕ್ಕೆ ಏನು ಕೊಡುಗೆಗಳನ್ನು ಕೊಟ್ಟು ಹೋಗ್ಯಾರಲ್ಲ, ಅವರು ಯಾವ ಕಟ್ಟಡಗಳನ್ನು ಬಿಟ್ಟು ಹೋಗ್ಯಾರಲ್ಲ, ಯಾವ ಶಿಲ್ಪ, ವಾಸ್ತುಶಿಲ್ಪ, ನಿಜವಾಗ್ಲೂ ಕೂಡ ವಾಸ್ತುಶಿಲ್ಪಕ್ಕ ಬಹುದೊಡ್ಡ ಕೊಡುಗೆಯನ್ನ ಯಾವುದಾದ್ರೂ ಸಮಾಜ ಕೊಟ್ಟಿದ್ರೆ ಅದು ವಿಶ್ವಕರ್ಮ ಸಮಾಜ ಅಂತ ಹೇಳಿ ನಾವು ಇತಿಹಾಸದ ಪುಟಗಳಿಂದ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ನನಗೆ ಒಂದು ಮಾತು ಈ ಸಂದರ್ಭದಲ್ಲಿ ಖೇದ ಅನಿಸ್ತದೆ, ದುಃಖ ಅನಿಸ್ತದೆ. ರಾಜ ಮಹಾರಾಜರ ಕಾಲದಿಂದಲೂ ಕೂಡ ಈ ಒಂದು ಚಿಕ್ಕ ಸಮಾಜವನ್ನ, ಸಮುದಾಯವನ್ನ ಮುಂದೆ ಎತ್ತರಕ್ಕೆ ಒಯ್ಯುವಂತಹ ಕೆಲಸವನ್ನು ಅವರು ಮಾಡಲಿಲ್ಲ ಅಂತಕ್ಕಂಥದ್ದು ನಮಗೆ ಇತಿಹಾಸದ ಪುಟಗಳಿಂದ ಗೊತ್ತಾಗ್ತದೆ. ಯಾಕಂತ ಕೇಳಿದ್ರೆ ಆ ರಾಜ ಮಹಾರಾಜರು ಇವರನ್ನ ಬಹಳಷ್ಟು ಎತ್ತರಕ್ಕೆ ಬೆಳೆಸಬೇಕಾಗಿತ್ತು. ಇಂತಹ ಈ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥವರನ್ನ ಉಳಿಸಬೇಕಾಗಿತ್ತು. ಆದ್ರೆ ಹೆಚ್ಚು ಅವರು ಉಳಿಸದೇ ಇರುವುದು ಎಲ್ಲೋ ಒಂದು ಕಡೆ ಇತಿಹಾಸದೊಳಗೆ ದುರಂತ ಮತ್ತು ವಿಪರ್ಯಾಸ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಈ ಚಿಕ್ಕ ಸಮುದಾಯ ಆದ್ರೂ ಕೂಡ ನೀವೆಲ್ಲ ಸೇರಿಕೊಂಡು ಇವತ್ತು ವಿಶ್ವಕರ್ಮರನ್ನ ಇನ್ನೂ ನೆನಪಿಸಿಕೊಳ್ತಾ ಇದ್ದೀರಲ್ಲ, ಅವರ ಕೊಡುಗೆಗಳನ್ನ ಸಮಾಜಕ್ಕೆ ತಿಳಿಸ್ತಾ ಇದ್ದೀರಲ್ಲ, ಇದಕ್ಕಿಂತ ಬಹುದೊಡ್ಡ ಕೆಲಸ ಬೇರೆ ಇಲ್ಲ ಅಂತಕ್ಕಂಥ ಮಾತನ್ನ ನೀವೆಲ್ಲ ಅರ್ಥೈಸಿಕೊಂಡು ಈ ವಿಶ್ವಕರ್ಮ ಸಮಾಜದ ಕೊಡುಗೆಯನ್ನ ಸದಾ ಗೌರವಿಸೋಣ, ಸ್ಮರಿಸೋಣ, ನೆನಪಿಸೋಣ ಅಂತಕ್ಕಂಥ ಮಾತುಗಳನ್ನ ಒಂದೆರಡು ಮಾತುಗಳಲ್ಲಿ ನಾನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಪೂಜ್ಯರ ಚರಣಕ್ಕೆ ನನ್ನ ಮಾತುಗಳನ್ನು ಅರ್ಪಣೆ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.